ನಮಸ್ಕಾರ. ಹಾಯ್, ನಮಸ್ಕಾರ. ಪ್ರಸಾದ್ ನಾನು. ಇವತ್ತು ನಾನು ಬೆಂಗಳೂರು ಯೂನಿವರ್ಸಿಟಿಲಿ ಇದ್ದೀನಿ. ನೋಡಿ, ಬೆಂಗಳೂರು ಯೂನಿವರ್ಸಿಟಿಲಿ ಆ್ಯಕ್ಚುಲಿ ಮೊನ್ನೆ ಪೇಪರ್ ಹೈಕೋರ್ಟಲ್ಲಿ ಎರಡು ನೂರು ಮರಗಳನ್ನ ಕಡಿಬಾರ್ದು ಅಂತ ಯಾವುದೋ ಒಂದು ಬ್ಲಾಕ್ ಬರುತ್ತೆ ಅಂತ ಹೇಳ್ತಾ ಇದ್ರು. ಅಗೇನ್ ಇಲ್ಲಿ ಮತ್ತೊಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಈ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅವರೆಲ್ಲ ಈ ಥರ ಹೊಡಿತಾರೆ ನೋಡಿ. ಇದು ಏನಕ್ಕಪ್ಪ ಅಂದರೆ ಜನಗಳು ಇಲ್ಲಿ ಒಳಗಡೆ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದೆಲ್ಲ ಶೀಟ್ ಹೊಡೆದಿದ್ದಾರೆ.
ಶೀಟ್ ಶೀಟ್ ಹೊಡೆದಿದ್ದಾರೆ.
ಓಕೆ, ಬನ್ನಿ, ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಶೀಟ್ ಎಲ್ಲ ನೋಡಿ, ರೌಂಡ್ ಶೀಟ್ ತೋರಿಸು, ಶೀಟ್ ತೋರಿಸು. ನೋಡಿ, ಎಲ್ಲ ರೌಂಡ್ ಶೀಟ್ ಹೊಡೆದಿದ್ದಾರೆ. ರೋಡ್ ಕಡೆ ಬರೋದು ಎಲ್ಲದಕ್ಕೆ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಶೀಟ್ ಹೊಡೆದಿದ್ದಾರೆ ನೋಡಿ. ಇದು ಜನಗಳನ್ನ ಗೊತ್ತಾಗಲ್ಲ ಒಳಗಡೆ. ಇಲ್ಲಿ ನೋಡಿ, ಆಲ್ರೆಡಿ ಮಾರ್ಕ್ ಮಾಡಿದ್ದಾರೆ. ಸಿ, they are marked. ನಾನೂರು ಮರಗಳು, ನಾನೂರು ಮರಗಳು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಬನ್ನಿ ಈ ಕಡೆಗೆ. ಸಿ, ಇವು ಆಲ್ರೆಡಿ ಕಡಿಯೋಕೆ ರೆಡಿ ಆಗಿರ್ತಕ್ಕಂಥ ಮರಗಳು. ಈ ಕಡೆ ಬನ್ನಿ ಸರ್, ಈ ಕಡೆ ನೋಡಿ. ಅಕಾಡೆಮಿಕ್ ಬ್ಲಾಕ್ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಿದ್ದಾರೆ, ನನಗೆ ಗೊತ್ತಿಲ್ಲ. ಇದನ್ನ ನಾನು ಗೌರ್ನಮೆಂಟಲ್ಲಿ ಈಶ್ವರ್ ಖಂಡ್ರೆ ಸಾಹೇಬರಿಗಾಗಿರ್ಬೋದು ಅಥವಾ ಗೌರ್ನಮೆಂಟ್ ಪ್ರೆಸೆಂಟ್ ಇರೋ ಪ್ರೆಸೆಂಟ್ ಇರ್ತಕ್ಕಂಥ ರಾ ಇದು ಏನೋ ಗೌರ್ನಮೆಂಟಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್, ನೀವೇನೇ ಮಾಡಬೇಕಾದ್ರೂ ದಯವಿಟ್ಟು ನೀವು ಇಲ್ಲಿಂದ ಗೋಮಾಳ ಜಾಗ ಅಂತ ಅಲ್ಲೋ ಕಟ್ಟಿ ಸರ್. ಇರೋ ಮರಗಳನ್ನ ಕಡಿದ್ಬಿಟ್ಟು ನೀವೇನು ಗನಂದಾರಿ ಶಿಕ್ಷಣ ಕೊಡೋದು? ಶಿಕ್ಷಣ ಎಲ್ರಿಗೂ ಮುಖ್ಯ, ಹೌದು, ನಾವಿಲ್ಲ ಅಂತ ಹೇಳಲ್ಲ. ಇರೋ ಮರಗಳನ್ನ ಕಡಿದ್ಬಿಟ್ಟು ನೀವು ಶಿಕ್ಷಣ ಕೊಡ್ತೀವಿ ಅಂತಂದರೆ ಹತ್ತು ಮರನೇ ಹತ್ತು ಮರ ಬೆಳೆಸ್ರಿ, ಕಟ್ಟ್ರಿ, ಬೇಡ ಅನ್ನೋರು ಯಾರು ನಿಮಗೆ? ಹಾಂ, ಇಂಥ ಮರಗಳನ್ನ ಕಡಿದ್ಬಿಟ್ಟು ನೀವು ಆ್ಯಕ್ಚುಲಿ ಇಲ್ಲಿ ನಾವು ಶಿಕ್ಷಣ ಅದು ಮಾಡ್ತೀವಿ ಮಾಡಿ ಸರ್. ಹೊರಗಡೆ ಗೋಮಾಳ ಜಾಗ ಬೇಜಾನಿದೆ, ಹೋಗಿ ಅಲ್ಲಿ ಮಾಡಿ ಕಟ್ಟಿ, ಬೇಡ ಅಂತ ಹೇಳಿದವ್ರು ಯಾರು ನಿಮಗೆ? ಈಶ್ವರ ಖಂಡ್ರೆ ಸಾಹೇಬರಿಗೆ ದಯವಿಟ್ಟು ನಾನು ನಿಮ್ಮನ್ನು ಕೇಳ್ತೀನಿ, ಪರಿಸರವಾದಿ ಪ್ರಸಿ ಪರಿಸರವಾದಿಗಳಿಗೂ ನಾನು ಹೇಳೋದು, ದಯವಿಟ್ಟು ಸರ್ ಇದನ್ನೆಲ್ಲ ನೀವೇನಾದರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ಅಂದರೆ ಇದು ನೋಡಿ, ಇದೆಲ್ಲ ಇದನ್ನೆಲ್ಲ ಕಡ್ದು ಬಿಡ್ತಾರೆ ಇವ್ರು. ಇದೆಲ್ಲ ನಾನು ಆಲ್ರೆಡಿ ನಾನೂರು ಮರಗಳನ್ನ ಗುರುತನೆ ಮಾಡಿದ್ದಾರೆ. ಈಶ್ವರ ಖಂಡ್ರೆ ಸಾಹೇಬರಿಗೆ ನಾನು ಹೇಳ್ತಾರೆ ಇಷ್ಟೇ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಇದನ್ನ ಇಲ್ಲಿ ಸ್ಟಾಪ್ ಮಾಡಿ. ಇಲ್ಲಿ ಅಕಾಡೆಮಿಕ್ ಬ್ಲಾಕ್ ಅಂತ ಆಗಿದೆ, ಇದನ್ನ ಸ್ಟಾಪ್ ಮಾಡಿ. ಇಲ್ಲಿರ್ತಕ್ಕಂಥ ಕುಲಪತಿಗಳಿಗೂ ಹೇಳ್ತಾರೆ ನಾನು, ಬ್ಯಾಂಗ್ಳೂರು Bangalore ಯೂನಿವರ್ಸಿಟಿ ಕುಲಪತಿಗಳು, ಇದನ್ನ ನಾನು ಆ್ಯಕ್ಚುಲಿ ವಾಟ್ಸಪ್ಪನ್ನು ಸಿದ್ದರಾಮಯ್ಯ ಸಾಹೇಬರಿಗಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರಿಗಾಗ್ಬೋದು, ಈಶ್ವರ್ ಖಂಡ್ರೆ ಸಾಹೇಬರಿಗೂ ಇದನ್ನು ಕಳಿಸ್ತಾ ಇದ್ದೀನಿ. ಇನ್ನೂ ಸಾಧ್ಯವಾದಷ್ಟು ಇದನ್ನು ಹಂಚಿ. ಇಲ್ಲಿ ಬಂದ್ಬಿಟ್ಟು ನಾನು ಇದು ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ ಇದು ಅಕಾಡೆಮಿಕ್ ಬ್ಲಾಕ್ ಅಂತ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ಇದನ್ನು ದಯವಿಟ್ಟು ಸ್ಟಾಪ್ ಮಾಡಿಸಿ. ಅವ್ರು ಕಟ್ಟಬೇಕಾದ್ರೆ ಏನೋ ಶಿಕ್ಷಣ ಕೊಡಲಿ, ಬೇಡ ಅಂತಲ್ಲ. ಇದನ್ನೆಲ್ಲೋ ಬೇರೆ ಕಡೆ ಗೌರ್ಮೆಂಟ್ ಜಾಗ, ಗೋಮಾಳ ಜಾಗ ಅಂತ ಇರುತ್ತೆ, ಅಲ್ಲೂ ಮಾಡಲಿ, ಬೇಡ ಅಂತಲ್ಲ. ಬಟ್ ಮರಗಳನ್ನ ಕಡಿದು ಬ್ಲಾಕ್ ಮಾಡ್ತೀನಿ ಅಂತ ಮಾಡೋದು ದೊಡ್ಡ ತಪ್ಪು. ದಯವಿಟ್ಟು ನಾನು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇದನ್ನ ಮುಂದೆ ಫಾರ್ವರ್ಡ್ ಮಾಡಿ. ಇವತ್ತು ಡೇಟ್ ಬಂದುಬಿಟ್ಟು ಮೂರನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಇದು ಇವತ್ತು ಮಾಡಿರೋ ವಿಡಿಯೋ. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. Thank you.